ನಮಸ್ಕಾರ, Jai varahi YouTube ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಿನ್ನೆ ನಾನು ಬ್ರಾಹ್ಮಿ ಮುಹೂರ್ತದ ಪೂಜೆ ಹೇಳಿದ್ದೆ. ಇವತ್ತು ಮತ್ತೆ ಶುಕ್ರವಾರ ಆದ್ದರಿಂದ ಮತ್ತೆ ಎಂಥ ಒಂದು ಆರ್ಥಿಕ ಸಮಸ್ಯೆ ಇದ್ದರೂ ಅದಕ್ಕೂ ಪರಿಹಾರ ಸಿಗಬೇಕು ಅನ್ನೋ ಥರ ಒಂದು ಪೂ ಒಂದು ಸಿಂಪಲ್ಲಾದ ಒಂದು ಪೂಜೆ ಹೇಳ್ಬೇಕು ಅಂದ್ಕೊಂಡು ಬಂದಿದ್ದೀನಿ. ನೀವು ಸಂಜೆ ಯಾವಾಗಾದರೂ ಮಾಡಿ, ಆಲ್ಮೋಸ್ಟ್ ಮಧ್ಯಾಹ್ನ ಆಗಿರೋದ್ರಿಂದ ನೀವು ಸಂಜೆ ಎಷ್ಟೊತ್ತಾದರೂ ಪರವಾಗಿಲ್ಲ. ದೇವ್ರ ಮನೆಯಲ್ಲಿ ಒಂದು ಚೊಂಬಲ್ಲಿ ಅರಿಶಿನ ನೀರನ್ನ ಕಲಸಿ ಇಟ್ಟು ಒಂದು ಮೂರು ಐದು ರೂಪಾಯಿ ಕಾಯಿನ್ನ ತಗೊಳ್ಳಿ. ಆ ಮೂರು ಐದು ರೂಪಾಯಿ ಕಾಯಿನ್ ತಗೊಂಡು ಚೆನ್ನಾಗಿ ನಿಮ್ದು ಏನೇ ಕಷ್ಟ ಇದ್ದರೂ ಬೇಡ್ಕೊಂಡು ಒಂದು ಕಾಯಿನನ್ನು, ಅಂದರೆ ಆ ಕಾಯಿನ್ಸ್ ಎಲ್ಲ ನೀಟಾಗಿ ತೊಳೆದು ನೀವು ಆಲ್ರೆಡಿ ಶುಭ್ರವಾಗಿ ಇಟ್ಕೊಳ್ಬೇಕು. ಒಂದು ಕಾಯಿನನ್ನು ಅಮ್ಮನ ಹತ್ರ ಇಡಿ, ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು. ಇನ್ನೊಂದು ಕಾಯಿನ್ನ ಆ ಅರ್ಶಿನದ ನೀರಿಟ್ಟಿದ್ದೀರಲ್ಲ ಆ ಚೊಂಬಲ್ಲಿ ಹಾಕಿ, ಮತ್ತೊಂದು ಕಾಯಿನನ್ನು ಎತ್ಕೊಂಡೋಗಿ ನಿಮ್ಮ ಮನೆ ಬಾಗಿಲಿದೆಲ್ಲ ಸಿಂಹದ್ವಾರ ಅಲ್ಲಿಡಿ. ಇಟ್ಟು ಒಂದು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ದೇವ್ರ ಹತ್ರ ಇರೋದು, ಬಾಗಿಲ ಹತ್ರ ಇರೋದು ಎಲ್ಲ ಸೇರಿ ಅದೇ ಅರ್ಶಿನದ ನೀರಲ್ಲಿ ಹಾಕಿ ಇವತ್ತೆಲ್ಲ ಬಿಟ್ಬಿಡಿ. ನಾಳೆ ಬೆಳಗ್ಗೆ ಆ ನೀರು, ಆ ಚೊಂಬಲ್ಲಿ ನೀರಿದೆಲ್ಲ ಅದನ್ನು ತುಳಸಿ ಕಟ್ಟೆಗೋ ಇಲ್ಲ ಯಾರು ತುಳಿದಿರೋ ಜಾಗದಲ್ಲಿ ಹಾಕಿ ಆ ಕಾಯಿನ್ಸ್ಗಳನ್ನ ತಗೊಂಡೋಗಿ ನೀವೆಲ್ಲಿ ದುಡ್ಡಿಡ್ತೀರಲ್ಲ ಅದರಲ್ಲಿ ಇಟ್ಬಿಡಿ. ನಿಮ್ಮ ಆರ್ಥಿಕ ಸಮಸ್ಯೆ ಆಗಲಿ, ಎಂಥ ಸಮಸ್ಯೆ ಆಗಲಿ ಖಂಡಿತ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ದೇವಿನಲ್ಲಿ ನಂಬಿಕೆ ಇಡಿ, ಖಂಡಿತ ಪರಿಹಾರ ಸಿಗುತ್ತೆ. ನಿಮಗೂ ನಿಮ್ಮ ಕುಟುಂಬಕ್ಕೂ ವಾರಾಹಿ ತಾಯಿಯ ಆಶೀರ್ವಾದ ಸದಾ ಇರುತ್ತೆ ಅಂತ ಹೇಳ್ತಾ ಧನ್ಯವಾದ.